ಹತ್ತು ವರ್ಷದಿಂದ ನೀರಿರ್ಲಿಲ್ಲ ಇಲ್ಲಿ, ಯಾರು ನೀರು ಮಾಡಿಸ್ಲಿಲ್ಲ.
ಕೂಟೇವು ಗ್ರಾಮಕ್ಕೆ ನೀರು ಇರಲಿಲ್ಲ.
ನಾವು ನೀರು ಬೇಕು ನೀರು ಬೇಕಂತ ಕೇಳಿದ್ರೆ ಎಲ್ಲರೂ ಮಾಡಿಸಿ ಮಾಡಿಸಿ ಅಮ್ಮರು ಸುಮ್ಮನೆ ಆಗೋರು. ನಾವು ಈ ಮಾಲಿಂಗಪ್ಪ ಮಾದಲಪ್ಪ ಅವರೆಲ್ಲ ಬಂದಿದ್ರು, ಅವ್ರ ಕೂಟ ಹಂಗಂದ್ವಿ, ಹಿಂಗೆ ಹೋಗನ್ ಬರೀ ಅಮ್ಮ ಅಂತ ಹೇಳಿದ್ರು ಅವರು.
ದಟ್ಟಿ ಕುಡಿಯೋಕೆ ನೀರಿನ ವ್ಯವಸ್ಥೆ ಭಾಳ ಕಡಿಮೆ ಆಗಿತ್ತು. ನಾವೆಲ್ಲ ಹೋಗಿ ಕೇಳೋತ್ತಿಗೆ ನಮ್ಮ ಎಮ್ ಎಲ್ ಎ ಸಾಹೇಬರು, ಈ ಪಿ ಡಿ ಅವರು ಎಲ್ಲರೂ ಸೇರಿ, ನಮ್ಮೂರು ಗ್ರಾಮದವರು ಎಲ್ಲ ಸೇರಿ ನಮಗೆ ನೀರು ಮಾಡಿಕೊಟ್ರಪ್ಪ, ಸಂತೋಷ.
ಅಂಜಿ ಪೌಡ್ರ್ ವಿಡಿಯೋ ಹಾಕಕ್ ಬಪ್ಪಣಿ.
ಬೊಮ್ಮನಕುಂಟೆ ಗ್ರಾಮದ ಆ ಕೂಟೇವು ಬಡಾವಣೆಯ ಆ ನಿವಾಸಿಯ ಎಲ್ಲ ಹೆಣ್ಣುಮಕ್ಕಳು ಸೇರಿ ಇಲ್ಲಿನ ಒಂದು ಪರಿಸ್ಥಿತಿ ನೋಡಿದಾಗ ನೀರು ಇರಲಿಲ್ಲ ಅಂತ ನನಗನ್ನಿಸ್ತು. ಮೇಲೆ ಇವರೆಲ್ಲ ಸೇರ್ಕೊಂಡು ನೀರಿಲ್ಲ, ಆರು ವರ್ಷದಿಂದ ನೀರು ಕುಡಿಯೋಕೆ ನೀರಿಲ್ಲ, ತಮ್ಮ ಹೊಲ ಜಮೀನುಗಳಲ್ಲಿ ಇರ್ತಕ್ಕಂಥ ನೀರನ್ನು ತಗೊಂಡು ಬಂದು ಇವರು ಜೀವನ ಸಾಗಿಸ್ತಾ ಇದ್ರು. ಇಂಥ ವಿಚಾರವನ್ನ ತಿಳ್ಕೊಂಡು ನಮ್ಮ ರೈತ ಸಂಘದ ಮುಖಂಡ ಬೊಮ್ಮನಕುಂಟೆ ಗ್ರಾಮದ ಮಹಾಲಿಂಗಪ್ಪನ ಕಡೆ ಇವರೆಲ್ಲ ಹೆಣ್ಮಕ್ಳು ಸೇರ್ಕೊಂಡು ಮಾತಾಡಿದ್ದಾರೆ.
ಐವತ್ತಾರು ಹತ್ತು ವರ್ಷದಿಂದ ನೀರಿರ್ಲಿಲ್ಲ ಇಲ್ಲಿ, ಯಾರು ನೀರು ಮಾಡಿಸ್ಲಿಲ್ಲ.
ಕೂಟೇವು ಗ್ರಾಮಕ್ಕೆ ನೀರು ಇರಲಿಲ್ಲ.
ನಾವು ನೀರು ಬೇಕು ನೀರು ಬೇಕಂತ ಕೇಳಿದ್ರೆ ಎಲ್ಲರೂ ಮಾಡಿಸಿ ಮಾಡಿಸಿ ಅಮ್ಮರು ಸುಮ್ಮನೆ ಆಗೋರು. ನಾವು ಈ ಮಾಲಿಂಗಪ್ಪ ಮಾದಲಪ್ಪ ಅವರೆಲ್ಲ ಬಂದಿದ್ರು, ಅವ್ರ ಕೂಟ ಹಂಗಂದ್ವಿ, ಹಿಂಗೆ ಹೋಗನ್ ಬರೀ ಅಮ್ಮ ಅಂತ ಹೇಳಿದ್ರು ಅವರು. ನಾವು ಹೋದ್ವಿ, ಪ್ರಕಾಶ್ ಅಣ್ಣ, ಜಂಪಜ್ಜ,
ಎಲ್ಲ ನಮ್ಮ
ಹಾಂ ಎಲ್ಲ ಅವರೆಲ್ಲರೂ ಸೇರಿ ನಮಗೆ ರೈತ ಸಂಘದವರು ನೀರು ಮಾಡಿಕೊಟ್ರು.
ಎಮ್ ಎಲ್ ಎ ತಕೋಗಿ.
ಎಮ್ ಎಲ್ ಇನ್ ಕೇಳಿದ್ವಿ, ಎಮ್ ಎಲ್ ಇನ ಎಮ್ ಎಲ್ ಹತ್ರನೂ ಒಂದಿನ ಹೋಗಿದ್ವಿ, ಎಮ್ ಎಲ್ ಇನ ಕೇಳಿದ್ವಿ, ಎಮ್ ಎಲ್ ಇ ಸರ್ನ ಕೇಳಿದ್ವಿ ಹೋಗಿ. ಅವ್ರು ಅವಾಗಲೇ ಫೋನ್ ಮಾಡಿದ್ರು ಪಿ ಡಿ ಒಗೆ, ಅವರು ಹೇಳಿದ್ರು, ಅವಾಗಲೇ ಫೋನ್ ಮಾಡಿ ಹೇಳಿದ್ರು ಮಾಡ್ಕೊಡ್ರಿ, ಯಾಕೆ ನೀರಿಲ್ಲ ಅವ್ರಿಗೆ, ಕುಡಿಯೋದು ಏನು ಮಾಡ್ಬೇಕು ಅವರು ಬ್ಯಾಸ್ಗೆ ಅಂತ. ಆವಾಗ ಪಿ ಡಿ ಒನು ಆಯ್ತು ಆಯ್ತು ಅಂತ ಹೇಳ್ದೆ. ರೈತ ಸಂಘದವರೆಲ್ಲ ಸೇರಿ ನಮಗೆ ನೀರು ಮಾಡಿಸ್ಕೊಟ್ರು ಪಂಚಾಯತಿಯವರು.
ಭಾಳ ದಿನದಟ್ಟಿ ಕುಡಿಯೋಕೆ ನೀರಿನ ವ್ಯವಸ್ಥೆ ಭಾಳ ಕಡಿಮೆ ಆಗಿತ್ತು. ನಾವೆಲ್ಲ ಹೋಗಿ ಕೇಳೋತ್ತಿಗೆ ನಮ್ಮ ಎಮ್ ಎಲ್ ಎ ಸಾಹೇಬರು, ಈ ಪಿ ಡಿ ಅವರು ಎಲ್ಲರೂ ಸೇರಿ, ನಮ್ಮೂರು ಗ್ರಾಮದವರು ಎಲ್ಲ ಸೇರಿ ನಮಗೆ ನೀರು ಮಾಡಿಕೊಟ್ರಪ್ಪ, ಸಂತೋಷ.
ಅಂಜಿ ಪೌಡ್ರ್ ವಿಡಿಯೋ ಹಾಕಕ್ ಬಪ್ಪಣಿ.
ಈ ರೈತ ಸಂಘದವ್ರನ್ನ ಹಿಡ್ಕೊಂಡು ಎಲ್ಲ ಹೋರಾಡಿ ಮಾಡಿಸ್ತಿದ್ವಿ. ಇವರು ಮೆಂಬರ್ಗಳು ಎಲ್ಲ ಬಂದು ನಮಗೆ ನೀರು ಮಾಡಿಕೊಟ್ರು.
ಆ ಬೊಮ್ಮನಕುಂಟೆ ಗ್ರಾಮದ ಆ ಕೂಟೇವು ಬಡಾವಣೆಯ ಆ ನಿವಾಸಿಯ ಎಲ್ಲ ಹೆಣ್ಣುಮಕ್ಕಳು ಸೇರಿ ಇಲ್ಲಿನ ಒಂದು ಪರಿಸ್ಥಿತಿ ನೋಡಿದಾಗ ನೀರು ಇರಲಿಲ್ಲ ಅಂತ ನನಗನ್ನಿಸ್ತು. ಮೇಲೆ ಇವರೆಲ್ಲ ಸೇರ್ಕೊಂಡು ನೀರಿಲ್ಲ, ಆರು ವರ್ಷದಿಂದ ನೀರು ಕುಡಿಯೋಕೆ ನೀರಿಲ್ಲ, ತಮ್ಮ ಹೊಲ ಜಮೀನುಗಳಲ್ಲಿ ಇರ್ತಕ್ಕಂಥ ನೀರನ್ನು ತಗೊಂಡು ಬಂದು ಇವರು ಜೀವನ ಸಾಗಿಸ್ತಾ ಇದ್ರು. ಇಂಥ ವಿಚಾರವನ್ನ ತಿಳ್ಕೊಂಡು ನಮ್ಮ ರೈತ ಸಂಘದ ಮುಖಂಡ ಬೊಮ್ಮನಕುಂಟೆ ಗ್ರಾಮದ ಮಹಾಲಿಂಗಪ್ಪನ ಕಡೆ ಇವರೆಲ್ಲ ಹೆಣ್ಮಕ್ಳು ಸೇರ್ಕೊಂಡು ಮಾತಾಡಿದ್ದಾರೆ. ನಮಗೆ ಕುಡಿಯೋ ನೀರು ಅಂತ ವ್ಯವಸ್ಥೆ ಇಲ್ಲ, ರೈತ ಸಂಘದವ್ರನ್ನ ಹಿಡ್ಕೊಂಡು ಏನಾದರೂ ಮಾಡಿ ನಮಗೆ ನೀರು ತಂದು ಕೊಡೋಣ ಅಂತ ಹೇಳ್ಬಿಟ್ಟು ಇವರೆಲ್ಲ ಅಕ್ಕ ತಂಗಿಯರೆಲ್ಲ ಮಾತಾಡಿದ್ದಾರೆ. ಆಗ ಮಹಾಲಿಂಗಪ್ಪ ಬಂದು ನಮ್ಮ ಮುಖಂಡರ ಸಮ್ಮುಖದಲ್ಲಿ ಈ ವಿಚಾರವನ್ನು ಹಂಚ್ಕೊಂಡ್ರು. ಅಂಥ ವಿಚಾರವನ್ನು ನಾವು ಗಣನೆಗೆ ತಗೊಂಡು ಆಗಲೇ ಸಡನ್ಲಿ ಈ ಗ್ರಾಮಕ್ಕೆ ವಿಸಿಟ್ ಮಾಡಿ ಇಲ್ಲಿನ ಪರಿಸ್ಥಿತಿಯನ್ನು ಪರಿಶೀಲಿಸಿದಾಗ ನೀರು ಭಾಳ ತೊಂದರೆ ಇತ್ತು. ಉಪ್ಪು ನೀರು ಇಲ್ಲಿರ್ತಕ್ಕಂಥ ಎಲ್ಲ ಕಡೆನೂ ಉಪ್ಪು ನೀರು ಇತ್ತು. ಆ ಉಪ್ಪು ನೀರು ಕುಡಿಲಾರ್ದ ಭಾಳ ಅಸ್ತವ್ಯಸ್ತ ಆಗಿತ್ತು. ಇಂಥ ಸ್ಥಿತಿಯನ್ನು ನೋಡಿ ನಾವು ರೈತ ಮುಖಂಡರೆಲ್ಲ ಸೇರಿ ಈ ಗ್ರಾಮಕ್ಕೆ ಒಮ್ಮೆ ಭೇಟಿ ನೀಡಿ ಇಲ್ಲಿನ ಒಂದು ಎಲ್ಲ ಆ ರೈತರ ಮತ್ತು ಅಕ್ಕ ತಂಗಿಯರ ಒಡಗೂಡಿ ವಿಚಾರವನ್ನು ತಿಳ್ಕೊಂಡು ಮುಂದಿನ ಹೆಜ್ಜೆಯನ್ನು ನಾವು ಇಟ್ವಿ. ಆ ಸಂದರ್ಭದಲ್ಲಿ ಆಗಲೇ ಆ ಪಿ ಡಿ ಒ ಆಗಿರ್ತಕ್ಕಂಥ ಬಸವರಾಜ್ ಸರ್ ಕೂಡ ನಾನು ಫೋನ್ ಮುಖೇನ ಖುದ್ದು ಭೇಟಿಯಾದೆ. ಆ ಭೇಟಿಯಾದಾಗ ಸಂತ ಸಂದರ್ಭದಲ್ಲಿ ಇಲ್ಲ, ಕುಡಿಯಲಿಕ್ಕೆ ಅಲ್ಲಿ ತೊಂದರೆ ಐತೆ, ಅಲ್ಲಿನ ವ್ಯವಸ್ಥೆ ಮಾಡ್ಕೊಡಕ್ಕೆ ನಾವು ಕಾರಣಭೂತರಾಗಿದ್ವಿ ಅಂತ ನನ್ನ ಮಾತು ಹೇಳಿದ್ರು ಅವರು. ಆಗ ಊರಿಗೆ ಮತ್ತೆ ಪುನಃ ಬಂದು ಈ ಕೂಟದಲ್ಲಿ ಆ ಒಂದು ಸಭೆಯನ್ನು ನಡೆಸಿ ಆ ಸಭೆ ಮುಖೇನ ಆ ಒಂದು ದಿನ ಶಾಸಕರು ಪರಶುರಾಂಪುರಕ್ಕೆ ಆಗಮಿಸುವಂಥ ಸಂದರ್ಭ ಒಂದು ಕಂಡು ಬಂತು. ಆ ಸಂದರ್ಭ ಈ ಹೆಣ್ಮಕ್ಳೆಲ್ಲ ಬರ್ರಮ್ಮ ನೀವೆಲ್ಲರೂ ಅಂತ ಹೇಳ್ಬಿಟ್ಟು ಹೇಳ್ಕಳಿಸ್ಕೊಂಡು ಆ ಶಾಸಕರ ಸಮಕ್ಷಮದಲ್ಲಿ ವಿಚಾರ ವಿನಿಮಯ ಹಂಚ್ಕೊಂಡ್ವಿ. ಆಗ ಜಿಲ್ಲಾ ಆ ಪಂಚಾಯತಿ ವತಿಯಿಂದ ಕುಡಿಲಿಕ್ಕೆ ಅಲ್ಲಿ ಕೂಡ ನಾವು ಒಂದು ಅನುಕೂಲತೆ ಮಾಡಿಕೊಡೋಕ್ಕೆ ಮಾನ್ಯ ಶಾಸಕರು ಕೂಡ ಗಮನಹರಿಸಿದರು. ಇಂಥ ಸಂದರ್ಭದಲ್ಲಿ ಮತ್ತೆ ಪುನಃ ಪೈಪ್ಲೈನ್ ಮಾಡಿದ್ರು, ಮತ್ತೆ ಪಂಪು ಮೋಟ್ರ್ ಇಲ್ಲ ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಆ ಸಂದರ್ಭದಲ್ಲಿ ಮತ್ತೆ ನಾವೆಲ್ಲ ಏನು ರೈತ ಸಂಘದ ಮುಖಂಡರೆಲ್ಲ ಒಮ್ಮೆ ಒಡಗೂಡಿ ಪಗಲುಬಂಡೆ ಗ್ರಾಮ ಪಂಚಾಯತಿ ಆ ಸಭೆಗೆ ಆಗಮಿಸಿ ಅಲ್ಲಿನ ಸಭೆಯಲ್ಲಿ ನಾವು ಕೂಡ ಸೇರಿ ಆ ಸಭೆಯಲ್ಲಿ ಚರ್ಚೆ ಮಾಡಿದ್ವಿ. ಒಂದು ಹತ್ತು ಸಾವಿರ ರೂಪಾಯಿ ಹಣದಲ್ಲಿ ಒಂದು ಖರ್ಚು ಮಾಡಿದರೆ ಬೋರ್ವೆಲ್ ಕುಟ್ಟಿ ಅಲ್ಲಿನ ಪಂಪ್ ಸೆಟ್ಗೆ ಬೇಕಾದ ಸಲಕರಣೆಗಳನ್ನು ವಿತರಣೆ ಮಾಡುವಂಥ ಸಂದರ್ಭ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಸಭೆಯಲ್ಲಿ ಚರ್ಚೆ ತೀರ್ಮಾನಿಸಲಾಯಿತು. ಆ ಸಭೆಯಲ್ಲಿ ತೀರ್ಮಾನಗೊಂಡಂಥ ಸಂದರ್ಭದಲ್ಲಿ ಇವತ್ತು ಕುಡಿಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ಆ ವೇದಾವತಿಯ ನದಿ ನೀರನ್ನು ಎಲ್ಲ ನನ್ನ ಅನ್ನದಾತ ಬಂಧುಗಳು, ಅಕ್ಕ ತಂಗಿಯರು ಕೂಡ ಕುಡಿಲಿಕ್ಕೆ ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ. ಗ್ರಾಮ ಪಂಚಾಯಿತಿ ಆಡಳಿತ ವರ್ಗ, ಹಾಗೆ ಮಾನ್ಯ ಶಾಸಕರು, ಹಾಗೆ ನನ್ನ ಎಲ್ಲ ಅಕ್ಕ ತಂಗಿಯರು ಮತ್ತೆ ರೈತ ಸಂಘದ ಎಲ್ಲ ಬಂಧು ಮಿತ್ರರು ಕೈ ಜೋಡಿಸಿ ಇವತ್ತು ಉತ್ತಮ ನೀರನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನನ್ನ ತಾಲೂಕಾ ಅಖಂಡ ಕರ್ನಾಟಕ ರೈತ ಸಂಘದ ಘಟಕದ ಪರವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಧನ್ಯವಾದಗಳು. ಬಲೋಕಿ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.